Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬೃಹತ್ ತಾರತಮ್ಯ ಸಂಧಿಯ ಸಾರವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಐವತ್ತು ಪದ್ಯಗಳಾಗಿತ್ತೆ. ಐವತ್ತೊಂದರಿಂದ ಇವತ್ತು ಹೇಳ್ತಾ ಇದ್ದೇನೆ. ಇವರು ಮುಕ್ತಿ ಯೋಗ್ಯರೆಂಬರು ಶ್ರವಣ ಮನನಾದಿಗಳ ಪರಮೋತ್ಸವದಿ ಮಾಡುತ್ತ ಕೇಳುತ್ತ ಕೇಳಿ ನಲಿಯುತ್ತ ಧರ್ಮ ಕಾಮಾರ್ಥ ತ್ರಿವಿಧ ಫಲವಾಪೇಕ್ಷಿಸದೆ ಶ್ರೀ ಪವನ ಮುಖ ದೇವಾಂತರಾತ್ಮಕ ಪ್ರವರತಮ ಶಿಷ್ಟೇಷ್ಟದಾಯಕನೆಂದು ಸ್ಮರಿಸುವರು. ಇವರು ಈ ಜನರು ಯಾರು ಅಂದರೆ ಮುಕ್ತಿಯೋಗ್ಯರೆಂಬರು. ಮೋಕ್ಷಕ್ಕೆ ಅಧಿಕಾರಿಗಳು ಯಾರು ಎಂದರೆ ಅವರ ಸ್ವರೂಪ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರವಣ ಸಂತತ ನವವಿಧ ದ್ವೇಷರಹಿತರಾಗಿ ನವವಿಧ ಭಕ್ತಿಯುಕ್ತರಾಗಿ ಪರಮಾತ್ಮನ ಮಹಾಮಹಿಮೆಗಳನ್ನು ಉತ್ತಮರಾದವರಿಂದ ಕೇಳುತ್ತಾ ಕೇಳಿ ಮನನ ಮನಸ್ಸಿನಿಂದ ಸದಾ ಶ್ರವಣ ಮಾಡಿದ್ದನ್ನು ಚಿಂತನೆ ಮಾಡುತ್ತಾ ಧ್ಯಾನ ಧಾರಣ ಉಪಾಸನ ಇದನ್ನು ಪರಮೋತ್ಸವದಿ ಮಾಡುತ್ತಾ ಅಂತ ಇದ್ದಾರೆ. ಬಹು ಸಂಭ್ರಮಯುಕ್ತರಾಗಿ ಸಂತೋಷದಿಂದ ಮಾಡುತ್ತಾ ಕುಂದು ಕೊರತೆ ಸುಖ ದುಃಖಾದಿಗಳು ಬಂದರು ಬಂದರೆ ಅದನ್ನು ಪರಮಾತ್ಮ ಕೊಟ್ಟಿದ್ದಾನೆ ಅಂತ ಸಹನ ಮಾಡಿ ಶ್ರವಣ ಮನನಾದಿ ಉಪಾಸನೆಗಳನ್ನು ಮಾ ಯಾವಾಗಲೂ ಮಾಡ್ತಾ ಇರ್ತಾರೆ. ಕೇಳಿ ಪುನಃ ಕೇಳುತ್ತಾ ಅಥವಾ ಕೇಳಿ ಸಂಸಾರದಲ್ಲಿ ಪತ್ ಪುತ್ರ ಪತ್ನಿಯರ ಸಂಭ್ರಮ ಕೇಳಿ ಆಟದಲ್ಲಿಯೂ ಶ್ರೀಹರಿಯನ್ನು ಮರೆಯದೆ ನಲಿಯುತ್ತಾ ಭಗವಂತನ ಸ್ಮರಣೆಯನ್ನು ಮಾಡುತ್ತಾ ಇರ್ತಾರೆ. ಆನಂದದಿಂದ ಕುಣಿದಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ. ಧರ್ಮ ಅರ್ಥ ಕಾಮ ಇತ್ಯಾದಿಗಳ ಫಲವನ್ನು ಅಪೇಕ್ಷಿಸದೆ ಲಕ್ಷ್ಮೀದೇವಿ, ಶ್ರೀ ಲಕ್ಷ್ಮೀದೇವಿ ಮತ್ತು ಪವನಮುಖ ವಾಯುದೇವರು, ವಾಯುದೇವರೇ ಮೊದಲಾದಂಥ ಸಮಸ್ತ ದೇವಗಳ ನಿಯಾಮಕನಾಗಿರುವಂತಹ ಬಿಂಬನಾಗಿರುವಂತಹ ಪ್ರವರ್ತಮ ಶ್ರೇಷ್ಠನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಪರಮಾತ್ಮನನ್ನು ತಿಳಿದುಕೊಂಡು ಶಿಷ್ಟೇಷ್ಟದಾಯಕ ಜ್ಞಾನಿಗಳಿಗೆ ಇಷ್ಟದಾಯಕನಾಗಿರುವಂತಹ ಮೋಕ್ಷವನ್ನು ಕೊಡುವಂತಹ ಪರಮಾತ್ಮ ಅಂತ ಹೇಳಿ ಈ ರೀತಿಯಾಗಿ ತಾರತಮ್ಯ ಜ್ಞಾನವುಳ್ಳವರಿಗೆ ಮುಕ್ತಿದಾಯಕನೆಂದು ಪರಮಾತ್ಮನನ್ನು ಮುಕ್ತಿದಾಯಕ ಅಂತ ಹೇಳಿ ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ನಿತ್ಯ ಸಂಸಾರಿಗಳು ಗುಣದೋಷಾತ್ಮಕರು ಬ್ರಹ್ಮಾದಿ ಜೀವರ ಭೃತ್ಯರೆಂಬರು ರಾಜನೋಪಾದಿಯಲಿ ಹರಿಯಂಬ ಕೃತ್ತಿವಾಸನು ಬ್ರಹ್ಮ ಶ್ರೀ ವಿರಿಂಚ ಶ್ರೀ ವಿಷ್ಣುತ್ರಯರು ಸಮ ದುಃಖ ಸುಖ ಉತ್ಪತ್ತಿ ಮೃತಿ ಭಯ ಪೇಳುವರು ಅವತಾರಗಳಿಗೆ ಸದಾ. ನಿತ್ಯ ಸಂಸಾರಿಗಳು, ಸದಾ ಸುಖ ದುಃಖ ಮಿಶ್ರವಾಗಿರುವಂತಹ ಸಂಸಾರದಲ್ಲಿರುವಂತಹ ಆ ಸ್ವಭಾವವುಳ್ಳಂತಹ ಮಿಶ್ರ ಜೀವರು ನಿತ್ಯ ಸಂಸಾರಿಗಳು. ಯಾಕೆ ನಿತ್ಯ ಸಂಸಾರಿಗಳು ಅಂತ ಕರೀತಾರೆ ಅಂದರೆ, ಈ ಸಂಸಾರದ ಸುಖ ದುಃಖ ಮಿಶ್ರವಾಗಿದೆ ಕಾರಣ ಮಿಶ್ರ ಸ್ವಭಾವವುಳ್ಳವರು, ಗುಣದೋಷಾತ್ಮಕರು. ಇವರು ಕಿಂಚಿತ್ ಗುಣ ಸ್ವಭಾವ ಇದ್ದರೂ ದೋಷಯುಕ್ತರಾಗಿದ್ದಾರೆ. ಇವರಿಗೆ ಉತ್ತಮವಾದಂತಹ ಉತ್ಕ ಉತ್ಕರ್ಷವಾದಂತಹ ನಿರ್ಮಲವಾದಂಥ ಗುಣಗಳಿಲ್ಲ. ಗುಣದಲ್ಲಿಯೂ ದೋಷ ಮಿಶ್ರವಾದದ್ದು, ದೋಷ ಪಾಪವುಳ್ಳವರು. ಇವರಿಗೆ ತಾರತಮ್ಯ ಭಾವನೆ ಇಲ್ಲ. ಅಂದರೆ ಬ್ರಹ್ಮಾದಿ ಜೀವರು, ಬ್ರ ಎಲ್ಲ ಜೀವರು ಸೇವಕರು, ಪರಮಾತ್ಮ ರಾಜನಂತೆ ಇರ್ತಾರೆ ತಿಳ್ಕೊತಾರೆ. ರಾಜಸೇವಕರಂತೆ ಇವರ ಜ್ಞಾನ. ಕೃತ್ತಿವಾಸನು ಗಜಚರ್ಮ ಧರಿಸಿದಂತಹ ರುದ್ರದೇವರು, ಚತುರ್ಮುಖ ಬ್ರಹ್ಮದೇವರು, ಪರಮಾತ್ಮನು ಮೂವರು ಸಮರು ಅಂತ ತಿಳ್ಕೊತಾರೆ. ಇವರಲ್ಲಿ ಭೇದ ಇಲ್ಲ ಅಂತ ತಿಳ್ಕೊತಾರೆ. ಸದಾ ಅವತಾರಗಳಿಗೆ, ನಿತ್ಯವಾದ ಪರಮಾತ್ಮನ ಅವತಾರಗಳಿಗೆ ಉತ್ಪತ್ತಿ ಮೃತಿ ಇತ್ಯಾದಿಗಳು ಅಂದರೆ ಹುಟ್ಟು ಸಾವು ಇತ್ಯಾದಿ ಭಯಗಳೆಂದು ಅಂತ ಹೇಳಿ ತಿಳ್ಕೊತಾರೆ. ಇವರೆಲ್ಲ ಸಂ ನಿತ್ಯ ಸಂಸಾರಿಗಳು ಅಂತ ಹೇಳ್ತಾ ಇದ್ದಾರೆ. ತಾರತಮ್ಯ ಜ್ಞಾನವಿಲ್ಲದೆ ಸೂರಿಗಳ ನಿಂದಿಸುತ್ತ ನಿತ್ಯದಿ ತೋರುತಿಪ್ಪರು ಸುಜನರೋಪಾದಿಯಲಿ ನರರೊಳಗೆ. ಕೂರ್ಮಾಸಕ್ ಕ್ರೂರ ಕರ್ಮಾಸಕ್ತರಾಗಿ ಶರೀರ ಪೋಷಣೆಗೋಸುಗದಿ ಸಂಚಾರ ಮಾಡ್ಪರು ಅನ್ಯ ದೇವತೆ ನೀಚರಾಲಯದೆ. ತಾರತಮ್ಯ ಜ್ಞಾನವಿಲ್ಲದೆ ಬ್ರಹ್ಮಾದಿ ತೃಣಾಂತ ಜೀವರವರೆಗೂ ಇರುವಂತಹ ತಾರತಮ್ಯ ಜ್ಞಾನವನ್ನು, ಪಂಚಭೇದ ಜ್ಞಾನವನ್ನು ತಮೋಜೀವಿಗಳಿಗೆ ಎಂದೂ ಯಾವ ಕಾಲಕ್ಕೂ ಇರುವುದಿಲ್ಲ ಅಂತ ಹೇಳ್ತಾರೆ. ಸೂರ್ಯಗಳನ್ನು ನಿಂದಿಸುತ್ತಾ ಪ್ರತಿನಿತ್ಯದಲ್ಲಿಯೂ ಜ್ಞಾನಿಗಳಾಗಿರುವಂತಹ ಬ್ರಹ್ಮಾದಿ ದೇವತೆಗಳನ್ನು, ಸೂರ್ಯಗಳು ಅಂದರೆ ಬ್ರಾಹ್ಮಣರನ್ನು, ಜ್ಞಾನಿಗಳನ್ನು ನಿತ್ಯದಲ್ಲಿ ದೂಷಣೆ ಮಾಡ್ತಾ ಇರ್ತಾರೆ, ದೋಷಾರೋಪಣೆ ಮಾಡ್ತಾ ಇರ್ತಾರೆ ಜ್ಞಾನಿಗಳ ಬಗ್ಗೆ. ನರಳೊಳಗೆ, ಮನುಷ್ಯರೊಳಗೆ ಸುಜನರೋಪಾದಿ ತೋರುತ್ತಿಪ್ಪ, ಸಜ್ಜನರಂತೆ ವೇಷ ಹಾಕಿಕೊಂಡು ಕಾಣಿಸಿಕೊಳ್ಳುವಂತಹ ಈ ವೇಷಧಾರಿಗಳು ಕ್ರೂರ ಕ್ರೂರ ಕರ್ಮಾಸಕ್ತರಾಗಿ ಸದಾ ಕೆಟ್ಟದಾಗಿರುವಂತಹ ಹಿಂಸಾ ಅನೃತ ದಂಭಾದಿ ಕರ್ಮಗಳಲ್ಲಿ ಆಸಕ್ತರಾಗಿ ಇದ್ದು ಕೆಟ್ಟ ಕೆಲಸವನ್ನೇ ಮಾಡ್ತಾ ಇರ್ತಾರೆ. ಶರೀರ ಪೋಷ್ ಪೋಷಣೆಗೋಸ್ಕರ ಈ ಸ್ಥೂಲ ದೇಹದ ಹೊಟ್ಟೆ ತುಂಬಿದುಕೊಳ್ಳೋದಕ್ಕಾಗಿ ಅನ್ಯ ದೇವತೆ ಇತ್ಯಾದಿ ಸಣ್ಣ ಸಣ್ಣ ದೇವತೆಗಳನ್ನು, ಆ ದೇವತೆಗಳನ್ನೇ ಎಲ್ಲಮ್ಮ, ಏಕನಾಥಿ ಇತ್ಯಾದಿ ದೇವತೆಗಳನ್ನೇ, ತಾಮಸ ದೇವತೆಗಳನ್ನೇ ಶ್ರೇಷ್ಠರು ಅಂತ ತಿಳಿದುಕೊಂಡು, ಸರ್ವೋತ್ತಮರು ಅಂತ ತಿಳಿದುಕೊಂಡು ಭಜಿಸುತ್ತಾ ನೀಚರಾಲಯದಿ ಕೆಟ್ಟ ಗುಣಗಳಂತಹ ಗುಣದವರ ಮನೆಗಳಿಗೆ ಹೋಗಿ ಹೊಟ್ಟೆ ತುಂಬಿಸಿಕೊಳ್ಳಲು ಭಿಕ್ಷೆ ಬೇಡ್ತಾರೆ. ಇದೇ ತಮೋಜೀವಿಗಳ ಲಕ್ಷಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ದಶಪ್ರಮತಿ ಮತಾಬ್ಧಿಯೊಳು ಸುಮನಸರೆನಿಪರತ್ನಗಳವಲೋಕಿಸಿ ತೆಗೆದು ಪ್ರಾಕೃತ ಸುಭಾಷಾ ತಂತುಗಳ ರಚಿಸೇ ಅಸುಪತಿ ಶ್ರೀರಮಣನಿಗೆ ಸಮರ್ಪಿಸಿದ ಸಜ್ಜನರಿದನು ಸಂತೋಷಿಸಲಿ ದೋಷ ಗಣಿಸಿದಲೆ ಕಾರುಣ್ಯದಲ್ಲಿ ನಿತ್ಯ. ಇಲ್ಲಿ ಹೇಳ್ತಾ ಇದ್ದಾರೆ ದಶಪ್ರಮತಿ ಪೂರ್ಣ ಪ್ರಜ್ಞರೆಂಬುವಂತಹ ಮಧ್ವಶಾಸ್ತ್ರವೆಂಬ ಸಮುದ್ರದಲ್ಲಿ ಮತಾಬ್ಧಿಯೋಳು ಅಂತ ಹೇಳ್ತಾರೆ. ಮಧ್ವಶಾಸ್ತ್ರ ಎನ್ನುವಂತಹ ಸಮುದ್ರದಲ್ಲಿ ಸುಮನಸರೆನಿಪ ಬ್ರಹ್ಮಾದಿ ದೇವತೆಗಳೆಂಬುವ ರತ್ನಗಳನ್ನು ನೋಡಿ ಅಲ್ಲಿ ಮುಳುಗಿ ತೆಗೆದು, ಆ ಸಮುದ್ರದಲ್ಲಿ ಮುಳುಗಿದು ರತ್ನ ಹೇಗೆ ಸಮುದ್ರದಲ್ಲಿ ಮುಳು ಮುಳುಗಿ ರತ್ನಗಳನ್ನು ತೆಗಿತಾರೆ ಹಾಗೆ ತೆಗೆದು ಮಧ್ವಶಾಸ್ತ್ರ ಎಂಬುವಂತಹ ಸಮುದ್ರದಲ್ಲಿ ಮುಳುಗಿದು ದೇವತೆಗಳೆಂಬ ರತ್ನಗಳನ್ನು, ದೇವ ಸ್ವರೂಪವು ಯಾವಾಗಲೂ ಪ್ರಕಾಶಮಾದ ರತ್ನದಂತೆ ಇದೆ, ಅದಕ್ಕೋಸ್ಕರ ರತ್ನ ಅಂತ ಹೇಳಿದರು. ಆ ರತ್ನಗಳಲ್ಲಿ ನವರತ್ನಗಳು ಬೇರೆ ಇಪ್ಪಂತೆ ದೇವ ದೇವತೆಗಳ ತಾರತಮ್ಯ ಭಾವಲಕ್ಷಣಗಳನ್ನು ತೋರಿಸಿ ತೆಗೆದು ಪ್ರಾಕೃತ ಸುಭಾಷಾ ತಂತುಗಳ ರಚಿ, ಸಂಸ್ಕೃತ ಭಾಷೆ ಸಂಸ್ಕೃತಿಯಿಂದ ಭಿನ್ನವಾದರೂ ಕನ್ನಡ ಭಾಷೆಯು ಪ್ರಾಕೃತ ಭಾಷೆ ಹರಿಗುಣ ಮಾಡುವಂತಹ ಕನ್ನಡ ಸುಭಾಷೆ ಎನ್ನುವಂತಹ ಈ ತಂತು ಈ ದಾರದಲ್ಲಿ ಪೋಣಿಸಿ ಈ ನವರತ್ನ ಮಾಲಿಕೆಯನ್ನು ಅಸುಪತಿ ಪ್ರಾಣಪತಿಯಾಗಿರುವಂತಹ ಆ ವಾಯುದೇವರ ಅಂತರ್ಯಾಮಿಯಾಗಿರುವಂತಹ ಶ್ರೀರಮಣನಿಗೆ ಲಕ್ಷ್ಮೀಪತಿಯಾಗಿರುವಂತಹ ಮದ್ಬಿಬ್ಬನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ದೋಷಗಳೆಣಿಸದಲೆ, ಇದರಲ್ಲಿರುವಂತಹ ದೋಷಗಳನ್ನು ಗಣನೆ ಮಾಡದೆ ಸಜ್ಜನರು, ಭಗವದ್ಭಕ್ತರಾದವರು, ಸಮೀಚೀನ ಜ್ಞಾನವುಳ್ಳವರು ನಿತ್ಯದಲ್ಲಿ ಪ್ರತಿನಿತ್ಯ ಪಠಿಸಿ ಪಾರಾಯಣ ಮಾಡಿ ಸಂತೋಷ ಸಂತೋಷಯುಕ್ತರಾಗಿ ಆನಂದ ಪಡಲೆಂದು ಪ್ರಾರ್ಥಿಸ್ತಾ ಇದ್ದಾರೆ. ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಹೇಳ್ತಾ ಇದ್ದಾರೆ. ನಿರುಪಮನು ಶ್ರೀ ವಿಷ್ಣು ಲಕ್ಷ್ಮೀ ಸರಸಿಜೋದ್ಭವ ವಾಯುವಾಣಿ ಗರುಡ ಷಣ್ಮಹಿ ಶೇರು ಪಾರ್ವತಿ ಶಕ್ರಸ್ಮರ ಪ್ರಾಣ ಗುರು ಬೃಹಸ್ಪತಿ ಪ್ರವಹ ಸೂರ್ಯನು ವರುಣ ನಾರದ ವಹ್ನಿ ಸಪ್ತಾಂಗಿರರು ಮಿತ್ರ ಗಣೇಶ ಪೃಥುಗಂಗಾ ಸ್ವಾಹಾ ಬುಧನು. ನಿರುಪಮನು ಉಪಮೇಯರಹಿತನಾಗಿರುವಂತಹ, ಯಾರಿಗೆ ಅವನಿಗೆ ಸರಿಮಿಗಲೇ ಇಲ್ಲ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ನಂತರ ಶ್ರೀಲಕ್ಷ್ಮಿ ಮಹಾಲಕ್ಷ್ಮೀ ದೇವಿ ಬರ್ತಾ ಇದ್ದಾಳೆ. ಆನಂತರ ಕ್ರಮಾನುಸಾರವಾಗಿ ಸರಸಿಜೋದ್ಭವ ಕಮಲದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರು ಮತ್ತು ವಾಯುದೇವರು, ವಾಣಿ ವಾಗ್ಗೆ ಅಭಿಮಾನಿಯಾಗಿರುವಂತಹ ಸರಸ್ವತಿ ದೇವಿ, ಭಾರತೀ ದೇವಿಯರು, ಗರುಡ ಗರುಡ ಶೇಷ ರುದ್ರರು, ಷಣ್ಮಹಿಷರು, ಜಾಂಬವತಾದಿ ಜಾಂಬವತ್ಯಾದಿ ಆರು ಜನ ಭಗವಂತನ ನೀತಪತ್ನಿಯರು, ಪಾರ್ವತಿ ರುದ್ರಪತ್ನಿಯಿಂದ ಸಮರಾಗಿರುವಂತಹ ಸೌಪರ್ಣಿ ವಾರುಣಿ, ಆಮೇಲೆ ಶಕ್ರ ಇಂದ್ರ, ಆಮೇಲೆ ಸ್ಮರ ಅಂದರೆ ಕಾಮ, ಅಹ ಪ್ರಾಣ ಅಂದರೆ ಅಹಂಕಾರಿಕ ಪ್ರಾಣ, ಗುರು ಬೃಹಸ್ಪತಿ ದೇವತೆಗಳ ಗುರುವಾಗಿರುವಂತಹ ಬೃಹಸ್ಪತ್ಯಾಚಾರ್ಯರು ಮೊದಲಾದ ಆರು ಜನರು, ಪ್ರವಾಹ ಕೋಣಾಧಿಪತಿಯಾಗಿರುವಂತಹ ಪ್ರವಾಹವಾಯುದೇವರು, ಸೂರ್ಯ ಸೂರ್ಯ ಚಂದ್ರ ಯಮ ಶತರೂಪ ನಾಲ್ವರು, ವರುಣ ವರುಣದೇವರು, ನಾರದ ದೇವಋಷಿಗಳಾಗಿರುವಂತಹ ನಾರದರು, ವಹ್ನಿ ಅಗ್ನಿ ಸಮಾನರಾಗಿರುವಂತಹ ಭೃಗು ಪ್ರಸೀತಿಗಳು ಪ್ರಸೂತಿಗಳು, ಸಪ್ತಾಂಗಿರರು ಅಂಗಿರ ವಸಿಷ್ಠ ಮರೀಚಿ ಅತ್ರಿ ಪುಲಹ ಕ್ರತು ಈ ಏಳು ಜನ ಬ್ರಹ್ಮಪುತ್ರರು, ಇವರ ಸಮರಾದಂತಹ ವಿಶ್ವಾಮಿತ್ರ ವೈವಸ್ವತಮನು, ಮಿತ್ರ ಮಿತ್ರನಾಮಕ ಸೂರ್ಯನಿಗೆ ಸಮನಾಗಿರುವಂತಹ ತಾರಾ ಪ್ರಾವಹಿ, ಗಣೇಶ ಗಣಪ ಈತನಿಗೆ ಸಮನಾಗಿರುವಂತಹ ಧನಪ ಕುಬೇರ ವಿಶ್ವಕ್ಸೇನ ಶೇಷಶತರು ಅಶ್ವಿ ಅಶ್ವಿನ್ಯಾದಿಗಳು, ಪೃಥು ಪೃಥುರಾಜನೇ ಮೊದಲಾದ ಎಲ್ಲ ಕರ್ಮಜ ದೇವತೆಗಳು ಕಕ್ಷೆಯಲ್ಲಿರುವರು. ನಂತರ ಗಂಗಾ ವರುಣಪತ್ನಿಯಾಗಿರುವಂತಹ ಭಾಗೀರಥಿ ದೇವಿ, ತತ್ಸಮಾನ ಸಂಜ್ಞಾ ರೋಹಿಣಿ ಶ್ಯಾಮಲ ಪರ್ಜನ್ಯಾದಿ ಆರು ಜನರು, ಸ್ವಾಹ ಅಗ್ನಿಪತ್ನಿಯಾಗಿರುವಂತಹ ಸ್ವಾಹಾದೇವಿ, ಬುಧ ಜಲಾಭಿಮಾನಿಯಾಗುವಂಥದ್ದು ಬುಲ ಬುಧ. ಈ ಪ್ರಕಾರ ಮೂಲ ಬೃಹತ್ ತಾರತಮ್ಯದಲ್ಲಿ ಇಪ್ಪತ್ತ್ಮೂರು ಕಕ್ಷೆಯವರೆಗೆ ಇರುವವರನ್ನು ಇಲ್ಲಿ ಸ್ತೋತ್ರ ಮಾಡಿದ್ದಾರೆ. ಮುಂದಿನ ಪದ್ಯದಲ್ಲಿ ಉಳಿದವರನ್ನು ಸ್ತೋತ್ರ ಮಾಡ್ತಾರೆ. ಮೊದಲೆಲ್ಲ ಹೇಳಿದ್ರು, ಒಂದೊಂದೇ ತಾರತಮ್ಯ ತೊಗೊಂಡು ಬರ್ತಾ ಇದ್ದಾರೆ. ತರಣಿ ತನಯ ಶನೈಶ್ಚರನು ಪುಷ್ಕರಾಜಾನಜ ತಿರಪಿತರು ಗಂಧರ್ವರೇವರು ದೇವಮಾನುಷ ಚಕ್ರವರ್ತಿಗಳು ನರರೊಳುತ್ತಮ ಮಧ್ಯಮಾಧಮ ಕರೆಸುವರು ಮಧ್ಯಮೋತ್ತಮರು ಈರೆರಡು ಜನ ಕೈವಲ್ಯ ಮಾರ್ಗಸ್ಥರಿಗೆ ನಾನಮಿಪೆ. ತರಣಿ ತನೆಯ ಸೂರ್ಯನ ಮಗನಾಗಿರುವಂತಹ ಶನೈಶ್ಚರ ಅಂದರೆ ಶನಿ, ನಂತರ ಪುಷ್ಕರ ಸುಕರ್ಮ ಸುಕರ್ಮಗಳಿಗೆ ಅಭಿಮಾನಿಯಾಗಿರುವಂತಹ ಪುಷ್ಕರ ದೇವ. ಇಲ್ಲಿ ಋಷಿಗಳು ಬಂದಿದ್ದಾರೆ, ಚಿರಪಿತೃಗಳು, ಚಿರನಾಮಕ ಪಿತೃಗಳ ಗಣವು, ದೇವಮಾನುಷ ಗಂಧರ್ವರಿರುವರು, ದೇವಗಂಧರ್ವರು, ನಂತರ ತಾರತಮ್ಯದಿಂದ ಮನುಷ್ಯ ಗಂಧರ್ವರು, ಆಮೇಲೆ ಚಕ್ರವರ್ತಿಗಳು, ನರಚಕ್ರವರ್ತಿಗಳು, ನಂತರ ನರರೊಳುತ್ತ ಮನುಷ್ಯೋತ್ತಮರು. ಇವರು ಮುಕ್ತಿಯೋಗ್ಯ ಸಾಧನ ಜೀವಿಗಳಲ್ಲಿ ಜೀವಿಗಳಲ್ಲಿ ಮನುಷ್ಯೋತ್ತಮರು. ಅಧಮ ಮನುಷ್ಯೋತ್ಕೃಷ್ಟರು ಅಂತ ಕರೆಸುವರು. ಮಧ್ಯಮ ಋಷ್ಯಾದಿಗಳು, ಉತ್ತಮರು ದೇವತೆಗಳು. ಈ ಪ್ರಕಾರ ಸಾಧನ ಜೀವಿಗಳಲ್ಲಿ ಉತ್ತಮರು ದೇವತೆಗಳು, ಮಧ್ಯಮರು ಋಷಿಗಳು, ಕೆಳಗೆ ಬರುವವರು ಮನುಷ್ಯೋತ್ತಮರು. ಮನುಷ್ಯೋತ್ತಮರೇ ತೃಣ್ಯಾದಿ ತೃಣ ಹೇಳ ತೃಣಾದಿ ಪರ್ಯಂತ ಎಲ್ಲ ಮುಕ್ತಿಯೋಗ್ಯರು ಬಂದಿದ್ದಾರೆ. ಈರೆರಡು ಜನ, ಈರೆರಡು ಅಂದರೆ ನಾಲ್ಕು ಜನರು, ದೇವ ಋಷಿ ಪಿತೃ.
ಮತ್ತು ಮನುಷ್ಯರು. ಈ ಐದು ಈ ಐದು ಮುಕ್ತಿಯೋಗ ಯೋಗ್ಯರಲ್ಲಿ ಪ ಮನುಷ್ಯರಾಜ್ಯರು, ಚಕ್ರವರ್ತಿಗಳು, ಮನುಜೋತ್ತಮರ ಕೂಡಿ ಒಂದೇ ಒಂದು ಒಂದೇ ಎಂದು ಅಥವಾ ನಿರಂಶರು ಒಂದೇ ಗಣದಲ್ಲಿ ಸೇರಿಸಿ ನಾಲ್ಕು ಜನ ಸಮೂಹ ಮಾಡಿದ್ದಾರೆ. ಕೈವಲ್ಯ ಮಾರ್ಗಸ್ಥರಿಗೆ ಮೋಕ್ಷ ಮಾರ್ಗಸ್ಥರಿವರು. ಮುಕ್ತಿ ಪಥದ ಮುಕ್ತಿಯೋಗ್ಯರಿಗೆ, ಇಂತಹ ಮುಕ್ತಿಯೋಗ್ಯರಾಗಿರುವಂತಹ ಇವರಿಗೆ ಆ ನಮಿಪೆ ನಾನು ನಮಸ್ಕಾರ ಮಾಡ್ತಾನೆ ಅಂಥೇಳಿ ದಾಸರಾಯರು ಇಲ್ಲಿ ಹೇಳ್ತಾ ಇದ್ದಾರೆ. ರಮಾಕಳತ್ರನ ದಾಸವರ್ಗಕ್ಕೆ ನಮಿಪೆ ನನವರತ ಅಂತ ಹೇಳಿ ಮಂಗಳಾಚರಣ ಸಂಧಿ ಹೇಳಿದಂತೆ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಿರಿ ಅಂತ ಹೇಳ್ತಾರೆ. ತಾರತಮ್ಯದಲ್ಲಿ ಸರ್ವೋತ್ತಮ ಮೊದಲನೇ ಕಕ್ಷೆಯಲ್ಲಿ ಬರುವವನು ಪರಮಾತ್ಮ, ಆಮೇಲೆ ಎರಡನೇ ಕಕ್ಷೆಯಲ್ಲಿ ಮಹಾಲಕ್ಷ್ಮೀ ದೇವಿ, ಮೂರನೇ ಕಕ್ಷೆಯಲ್ಲಿ ಬ್ರಹ್ಮವಾಯು ದೇವರು, ನಾಲ್ಕನೇ ಕಕ್ಷೆಯಲ್ಲಿ ಸರಸ್ವತಿ ಭಾರತಿ ದೇವಿಯರು, ಐದನೇ ಕಕ್ಷೆಯಲ್ಲಿ ಗರುಡ ಶೇಷ ರುದ್ರರು, ಆರನೇ ಕಕ್ಷೆಯಲ್ಲಿ ಉಮಾ, ಏಳನೇ ಕಕ್ಷೆಯಲ್ಲಿ ಪ್ರಾಣ, ಎಂಟನೇ ಕಕ್ಷೆಯಲ್ಲಿ ಕಾಮ ಮತ್ತು ಇಂದ್ರ, ಒಂಬತ್ತನೇ ಕಕ್ಷೆಯಲ್ಲಿ ಗುರು, ಹತ್ತನೇ ಕಕ್ಷೆಯಲ್ಲಿ ಪ್ರವಾಹ, ಹನ್ನೊಂದನೇ ಕಕ್ಷೆಯಲ್ಲಿ ಸೂರ್ಯ, ಹನ್ನೆರಡನೇ ಕಕ್ಷೆಯಲ್ಲಿ ವರುಣ, ಹದಿಮೂರನೇ ಕಕ್ಷೆಯಲ್ಲಿ ನಾರದರು, ಹದಿನಾಲ್ಕನೇ ಕಕ್ಷೆಯಲ್ಲಿ ಅಗ್ನಿ, ಹದಿನೈದನೇ ಕಕ್ಷೆಯಲ್ಲಿ ವಸಿಷ್ಠ ಮೊದಲಾದವರು, ಹದಿನಾರನೇ ಕಕ್ಷೆಯಲ್ಲಿ ಮಿತ್ರನಾಮಕ ಸೂರ್ಯ, ಹದಿನೇಳನೇ ಕಕ್ಷೆಯಲ್ಲಿ ಗಣಪತಿ, ಹದಿನೆಂಟನೇ ಕಕ್ಷೆಯಲ್ಲಿ ಪೃಥು ಇತ್ಯಾದಿ ರಾಜರವರು, ಹತ್ತೊಂಬತ್ತನೇ ಕಕ್ಷೆಯಲ್ಲಿ ಗಂಗಾ, ಇಪ್ಪತ್ತನೇ ಕಕ್ಷೆಯಲ್ಲಿ ಸ್ವಾಹ, ಇಪ್ಪತ್ತೊಂದನೇ ಕಕ್ಷೆಯಲ್ಲಿ ಬೂಹ, ಇಪ್ಪತ್ತೆರಡನೇ ಕಕ್ಷೆಯಲ್ಲಿ ಉಷಾ, ಇಪ್ಪತ್ತ್ಮೂರನೇ ಕಕ್ಷೆಯಲ್ಲಿ ಶನಿ, ಇಪ್ಪತ್ತ್ನಾಲ್ಕನೇ ಕಕ್ಷೆಯಲ್ಲಿ ಪುಷ್ಕರ, ಇಪ್ಪತ್ತೈದನೇ ಕಕ್ಷೆಯಲ್ಲಿ ಆಜಾನಜ ದೇವತೆಗಳು, ಆಮೇಲೆ ಇಪ್ಪತ್ತಾರನೇ ಕಕ್ಷೆಯಲ್ಲಿ ಕರ್ಮದೇವತೆಗಳು, ಇಪ್ಪತ್ತೇಳನೇ ಕಕ್ಷೆಯಲ್ಲಿ ಪಿತೃಗಳು, ಇಪ್ಪತ್ತೆಂಟನೇ ಕಕ್ಷೆಯಲ್ಲಿ ದೇವಗಂಧರ್ವರು, ಇಪ್ಪತ್ತೊಂದು ಕಕ್ಷೆಯಲ್ಲಿ ಮನುಷ್ಯಗಂಧರ್ವರು, ಮೂವತ್ತನೇ ಕಕ್ಷೆಯಲ್ಲಿ ಚಕ್ರವರ್ತಿಗಳು, ಮೂವತ್ತೊಂದನೇ ಕಕ್ಷೆಯಲ್ಲಿ ಮನುಷ್ಯೋತ್ತಮರು. ಈ ರೀತಿಯಾಗಿದೆ ಅಂತ ಹೇಳಿ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಇದು ಮಾಡಿರಿ ಅಂತ ಹೇಳ್ತಾರೆ. ಸಾರಭಕ್ತಿ ಜ್ಞಾನದಿಂ ಬೃಹತ್ತಾರತಮ್ಯವನರಿತುಪಡಿಸುವ ಸೂರ್ಯಗಳ ದಿನದಿ ಪುರುಷಾರ್ಥಗಳ ಪೂರೈಸೇ ಕಾರುಣಿಕ ಮರುತಾಂತರಾತ್ಮಕ ಮಾರಣ ಜಗನ್ನಾಥ ಮಾರಮಣ ಜಗನ್ನಾಥ ವಿಠ್ಠಲ ತೋರಿಕೊಂಬನು ಹೃತ್ಕಮಲದಳು ಯೋಗ್ಯತೆಯ ನರಿತು. ಸಾರಭಕ್ತಿ ಜ್ಞಾನದಿಂದ, ಸಾರ ಈ ಶಾಸ್ತ್ರಾರ್ಥ ಸಾರ ರೂಪವಾಗಿರುವಂತಹ ಬೃಹತ್ ತಾರತಮ್ಯವನ್ನು ಸರಿಯಾಗಿ ತಿಳಿದುಕೊಂಡು ಅದನ್ನು ಸರಿಯಾಗಿ ಮನನ ಮಾಡಿ ಜ್ಞಾನದಿಂ ವಿಶೇಷವಾದ ಶಾಸ್ತ್ರಜ್ಞಾನದಿಂದಲೂ ಜ್ಞಾನಕ್ಕೆ ತಕ್ಕ ಭಾವ ಅಂದರೆ ಭಕ್ತಿ ಪ್ರೀತಿ ಆದರದಿಂದ ಪಠಿಸುವ, ಪಾರಾಯಣ ಮಾಡುವಂತಹ, ಸ್ತೋತ್ರ ಮಾಡುವಂತಹ ಸೂರ್ಯಗಳನ್ನು ದಿನದೇ ಪುರುಷಾರ್ಥಗಳ ಪೂರೈಸಿ ಜ್ಞಾನಿಗಳಿಗೆ ನಿತ್ಯದಲ್ಲಿ ಚತುರ್ವಿಧ ಪುರುಷಾರ್ಥಗಳನ್ನು ಪೂರೈಸಿ ಕೊಟ್ಟು ಮುಖ್ಯ ಪುರುಷಾರ್ಥ ಮೋಕ್ಷವನ್ನು ಕೊಡಲು ಅವರ ಸಾಧನಗಳನ್ನು ಮಾಡಿಸಿ ಕೊಟ್ಟು ಪೂರ್ಣ ಮಾಡಿ ಕಾರುಣಿಕ ಮರುತಾಂತರಾತ್ಮಕ ಮಹಾಕರುಣ ಸಮುದ್ರನಾಗಿರುವಂತಹ ಶ್ರೀಹರಿಯು ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಸಾಧನ ಪೂರ್ತಿಗೊಂಡಂತಹ ಭಕ್ತರನ್ನು ಏನಂ ಮೋಚಯಾಮಿ ಅಂತ ಹೇಳ್ ಹೇಳಿ ಇನ್ನು ಇವರನ್ನು ನಾನು ಮುಕ್ತಿಗೆ ಕರೆದುಕೊಂಡು ಹೋಗ್ತೇನೆ ಅಂತ ಹೇಳಿ ಅಂತಹ ಆ ಪ್ರಸಾದವೇ ಕಾರುಣ್ಯ. ಇಂತಹ ಕರುಣಾಕರ ವಾಯುವಂತರ್ಗತ ಕರುಣಾಕರನಾಗಿರುವಂತಹ ವಾಯುವಂತರ್ಗತನಾಗಿರುವಂತಹ ಅಂತರಾತ್ಮ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸಾಮಾನ್ಯನಲ್ಲವಯ್ಯ ಅಂತ ಹೇಳ್ತಾ ಇದ್ದಾರೆ. ಇವನು ಸಾಮಾನ್ಯನಲ್ಲ, ಮಾರಮಣ, ಲಕ್ಷ್ಮೀ ಲೋಲನಾಗಿದ್ದಾನೆ, ಲಕ್ಷ್ಮೀಪತಿಯಾಗಿದ್ದಾನೆ. ಜಗನ್ನಾಥ ವಿಠಲ, ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಜ ನನ್ನ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನೇ ಆಯಾ ಭಕ್ತರ ಯೋಗ್ಯತೆಗಳನ್ನರಿತು ಅವರ ಯೋಗ್ಯತೆಯಂತೆ ಅವರ ಹುತ್ಕಮಲದಲ್ಲಿ ಜೀವಾಂತರ್ಯಾಮಿ ಜೀವನ ಸ್ವರೂಪ ಹೃದಯದ ಬಿಂಬನು ತೋರಿಕೊಂಬನು ಪ್ರತ್ಯಕ್ಷನಾಗಿ ದರ್ಶನ ಕೊಡ್ತಾನೆ, ಹೊಳಿತಾನೆ ಅಂತ ಹೇಳ್ತಾ ಇದ್ದಾರೆ. ದಾಸರು ಭಕ್ತರ ಮೇಲೆ ಅನುಗ್ರಹಿಸಿರುವಂತೆ ಈ ಪಾಮನ್ನು ಉದ್ಧರಿಸಲು ತಾವೇ ಹೇಳ್ತಾ ಇದ್ದಾರೆ, ಈ ತಾರತಮ್ಯವನ್ನು ನಾನು ಬರೆದಿದ್ದೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಪರಮಾತ್ಮ ದಾಸರ ಗತಿಪ್ರದ ಅಂತರ್ಯಾಮಿಯಾಗಿರುವಂತಹ ಮಧ್ವೇಶನಾಗಿರುವಂತಹ ಮಧ್ವಾಚಾರ್ಯರ ಸ್ವಾಮಿಯಾಗಿರುವಂತಹ ಶ್ರೀಕೃಷ್ಣನಿಗೆ ಇದನ್ನು ಅರ್ಪ ಅರ್ಪಿಸ್ತಾ ಇದ್ದೇನೆ, ಅವನು ಸುಪ್ರಸನ್ನಾಗಲಿ ಅಂತ ಹೇಳಿ ಈ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ, ಫಲಸ್ತುತಿಯನ್ನು ಮುಗಿಸ್ತಾ ಇದ್ದಾರೆ. ಇಷ್ಟು ರೀತಿಯಾಗಿ ಹೇಳ್ತಾ ಇದ್ದಾರೆ ನೋಡಿರಿ ತಾರತಮ್ಯದಿಂದ. ಅದರಿಂದ ತಾರತಮ್ಯ ಜ್ಞಾನ ಅತಿ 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 ಅವಶ್ಯಕವಾಗಿದೆ. ಆ ತಾರತಮ್ಯವನ್ನು ತಿಳಿದುಕೊಂಡು ಎಲ್ಲ ದೇವರುಗಳು ಪರಮಾತ್ಮನ ಸೇವಕರು, ಪರಮಾತ್ಮನೇ ಸರ್ವೋತ್ತಮನ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ತಿಳಿದುಕೊಂಡು ಯಾವ ವರ್ಣ ಮತ್ತು ಆಶ್ರಮದಲ್ಲಿದ್ದೇವೆ ಆ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ಮಾಡಿದಾಗ ಮಾಡುವಾಗ ಪ್ರತಿ ಕ್ಷಣಕ್ಕೂ ಆ ಪರಮಾತ್ಮನ ಸ್ಮರಣೆ ಮಾಡುತ್ತಾ ಆ ಇಂದ್ರಿಯಾಂತರ್ಗತನಾಗಿ ಭರತೀರಮಣ ಮುಖ್ಯ ಪ್ರಾಣ ಅಂತರ್ಗತನಾಗಿ ಪರಮಾತ್ಮ ನೀನೇ ಮಾಡಿಸ್ತಾ ಇದೆಯಪ್ಪ ಅಂತ ಹೇಳಿ ಅಹಂಕಾರ ಪಡೆದೆ ಅವನೇ ಮಾಡಿಸ್ತಾ ಇದ್ದಾನೆ ಅಂತ ಹೇಳಿ ಆ ರೀತಿಯಾಗಿ ತಿಳಿದುಕೊಂಡು ಮಾಡಿದಾಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಅದನ್ನು ಬಿಟ್ಟು ನಿನ್ನ ಮನಸ್ಸಿಗೆ ಬಂದಂಗೆ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸರಿಯಾಗಿ ತಿಳಿದುಕೊಂಡು ಮಾಡಬೇಕು. ಇನ್ನು ಮುಂದಿನ ಸಂಧಿ ಇದೆ ಕಲ್ಪಸಾಧನ ಸಂಧಿ. ಇದಕ್ಕೆ ಅಪರೋಕ್ಷ ತಾರತಮ್ಯನ ಅಂತ ಹೇಳ್ತಾ ಇದ್ದಾರೆ. ಈ ಸ ಇದರಲ್ಲಿ ಯಾರ್ಯಾರಿಗೆ ಎಷ್ಟು ಸಾಧನೆ ಮಾಡಿದಾಗ ಕಲ್ಪ ಸಾಧನ ಸಾಧನೆ ಮಾಡಿದಾಗ ಮೋಕ್ಷ ಸಿಗತ್ತೆ ಅನ್ನೋದು ಹೇಳ್ತಾ ಇದ್ದಾರೆ. ನಾವು ಒಂದೆರಡು ಕ್ಷಣ ಓದಿದಾಗ ನನ್ನಷ್ಟು ಓದ್ದವರಿಲ್ಲ, ನನ್ನಷ್ಟು ಮಾಡೋರಿಲ್ಲ, ನನ್ನಷ್ಟು ಹೇಳೋರಿಲ್ಲ, ನನ್ನಷ್ಟು ಕೇಳೋರಿಲ್ಲ ಅಂತ ಅದನ್ನು ಬಿಡ್ರಿ. ಎಷ್ಟೆಷ್ಟು ಸಾಧನೆ ಮಾಡ್ತಾ ಇದ್ದಾರೆ, ಎಷ್ಟೆಷ್ಟು ಜೀವರು ಎಷ್ಟು ರೀತಿಯಿಂದ ಸಾಧನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸರಿಯಾಗಿ ತಿಳಿದುಕೊಂಡು ಪರಮಾತ್ಮ ಮಧ್ವಾಚಾರ್ಯರು ಬರುವಕ್ಕಿಂತ ಮೊದಲು ಇಪ್ಪತ್ತೊಂದು ಮತಗಳು ಬಂದಿದ್ವು. ಅವರು ಯಾರು ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಯಾರೂ ಹೇಳಿದ್ದಿಲ್ಲ. ಪರಮಾತ್ಮ ಮಧ್ವಾಚಾರ್ಯರನ್ನ ಕಳಿಸಿ ಅವೆಲ್ಲ ತಪ್ಪು, ಪರಮಾತ್ಮನೇ ಸರ್ವೋತ್ತಮ ಅಂತ ಹೇಳಿ ಮಧ್ವಾಚಾರ್ಯ ಕಡೆಯಿಂದ ಸ್ಥಾಪಿಸಿದ್ದಾನೆ. ಆ ಪರಮಾತ್ಮನೇ ಎಲ್ಲರಿಂದಲೂ ಎಲ್ಲ ದೇವತೆಗಳಿಂದಲೂ ಸ್ತುತ್ಯನಾಗಿದ್ದಾನೆ, ಸನ್ನುತ ಮಹಿಮನಾಗಿದ್ದಾನೆ. ಅಂತಹ ಹೇಳಿದಂತಹ ಮಧ್ವಾಚಾರ್ಯರ ಅಂತರ್ಗತನಾಗಿರುವಂತಹ ಪರಮಾತ್ಮ ನಮ್ಮ ಮೇಲೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.